ನೋಡಿ ಫ್ರೆಂಡ್ಸ್, ಒಂದು ಬೇಟೆ ರೆಡಿ ಆಗೋದಕ್ಕೆ ಎಷ್ಟು ಅದ್ರ ಹಿಂದ್ಗಡೆ ಪರಿಶ್ರಮ ಇತ್ತು ಅನ್ನೋದನ್ನ ಈಗ ನೀವು ತಿಳ್ಕೊಳ್ರಿ. ಈಗ ಸಿನಿಮಾ ಆದಮೇಲೆ ಏನಾಯಿತು ಅನ್ನೋದನ್ನ ರಘು ಸರ್ ಈಗ ವಿವರವಾಗಿ ಹೇಳ್ತಾರೆ.
ಅಂದರೆ ಅದೇ ಸರ್, ಶೂಟ್ ಮಾಡಿದ್ವಿ, ಎಲ್ಲ ಆಯಿತು. ಬಟ್ ನಮ್ಮ DOPಗೆ ಎಷ್ಟು ಇಂಟ್ರೆಸ್ಟು ಅಂತ ಅಂದರೆ ಈ ಪ್ರಾಜೆಕ್ಟ್ ಮೇಲೆ, ಶೂಟ್ ಮಾಡಿದ ದಿನ ಕುತ್ಕೊಳ್ಳಿಲ್ಲ ಅವರು. ಬ್ರೋ ಫೈಲ್ ಬಂದ್ಬಿಡಿ ಇಲ್ಲೇ, ಫೈಲ್ ರೆಡಿ ಮಾಡ್ಬಿಡೋಣ, ಈಗ ಎಡಿಟ್ ಮಾಡ್ಬಿಡೋಣ ಇವತ್ತೇ.
ಶೂಟ್ ಆದ್ಮೇಲೆ ಅಷ್ಟೊಂದು ರಿಸ್ಕ್ ತಗೊಂಡು ಶೂಟ್ ಮಾಡಾದ್ಮೇಲೆ
ಶೂಟ್ ಮಾಡಿ ಎಲ್ಲ ಸುಸ್ತಾಗಿ ಎಲ್ಲ ಟಯರ್ಡು. ಅವತ್ತು ಎಡಿಟಿಂಗ್ ಕಂಪ್ಲೀಟ್ ಮಾಡಿದ್ವಿ. ಎಡಿಟಿಂಗ್ ಕಂಪ್ಲೀಟ್ ಆಗೋಯ್ತು ಅವತ್ತು. ಎರಡೂ ಭಾಷೆ ಎಡಿಟಿಂಗ್ ಕಂಪ್ಲೀಟ್ ಆಗೋಯ್ತು. ಆದರೂ ನಾಳೆಗೆ ಹೋಗಿ ಗ್ರೇಡಿಂಗ್ ಕಂಪ್ಲೀಟ್ ಮಾಡಿದ್ವಿ. ಈಗ ಆಲ್ರೆಡಿ ನಮಗೆ ಅರ್ಧ ಕೆಲಸ ಮುಗಿದೋಯ್ತು.
ಓಕೆ,
2 ದಿನದಲ್ಲಿ ಮುಗಿದೋಯ್ತು ನಮ್ದು ಅರ್ಧ ಕೆಲಸ.
ಇದು ಈ ಬೇಟೆ ಅಂದ್ರೆ ಆಹಾರದ ಬೇಟೆ ಅಲ್ಲ, ಇದು ಕೆಲ್ಸದ ಬೇಟೆ. ಇದು ಹಸು, ಕೆಲ್ಸದ ಹಸುವು ಅದ್ರಲ್ಲಿ ತೋರಿಸ್ತಾ ಇದೆ.
<laughs> ಹಾಗಾಯಿತು. ಸೊ ಈಗ ನೆಕ್ಸ್ಟು ಪ್ರೋಸೆಸ್ ಏನು ಮಾಡಬೇಕು ಅಂತ ಅಂದಾಗ, ಹಿಂಗೆ ಒಂದಷ್ಟು ಈಗ ಟೈಟ್ಲು ಡಿಸೈನ್ ಎಲ್ಲ, ನಾನು ಡಿಸೈನರ್ ಬಗ್ಗೆನೂ ಮಾತಾಡಬೇಕು ಇದರಲ್ಲಿ ನಾನು. ಜಗದೇವ್ ಅಂತ ಲವ್ಲಿ ಎಡಿಟ್ಸ್ ಅಂತ ಅವ್ರದ್ದೊಂದು ಪೇಜ್ ಇದೆ. ತುಂಬ ಒಳ್ಳೆ ವರ್ಕರು. ಎಕ್ಸ್ಪೆಷಲಿ ನಾನು ಅವ್ರನ್ನ ತಲೆ ತಿಂದಿರೋಷ್ಟು ಅವ್ರ ಜರ್ನಿಲಿ ಯಾರು ತಿಂದಿದ್ದಾರೆ ಗೊತ್ತಿಲ್ಲ ನನಗೆ. ನಾನು ಪ್ರತಿ ಸಲ ಕೆಲಸ ಮಾಡಿಸ್ಕೋಬೇಕಾದ್ರೂ ಅಷ್ಟೇ ತಲೆ ತಿಂತೀನಿ, ಅವರು ಅಷ್ಟೇ ಪ್ರೀತಿಯಿಂದ ಎಲ್ಲ ನಾನು ಆಮೇಲೆ ನನಗೇನು ಅಂತಂದರೆ ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಸಿಗಲ್ಲ. ಕಳಿಸಿರ್ತಾರಾ, ಎರಡು ಥರ ಕಳಿಸ್ತಾರೆ, ಎರಡನ್ನೂ ಕಳಿಸ್ಬಿಡಿ ಬ್ರೋ ನೋಡೋಣ ಯಾವುದು ಆಗುತ್ತೆ. ಪುನಃ ಒಂದಿನ ನೋಡಿ ಮತ್ತು ನಾಳೆಗೆ ಏನೋ ಚೇಂಜಸ್ ಹೇಳಿದ್ರು ಅವ್ರು ಮಾಡಿಕೊಡ್ತಾರೆ. ಇವತ್ತವರೆಗೂ ಕೂಡ byaate ತಮಿಳು ಅವರೇ ಡಿಸೈನ್ ಮಾಡಿದ್ದು, kannada ಅವರೇ ಡಿಸೈನ್ ಮಾಡಿದ್ದು. ಮತ್ತು ನಮ್ಮ ಪೋಸ್ಟರ್ಸ್ಗಳು, ಈಗ ನೀವು ನಿನ್ನೆ ಬಿಟ್ಟಂಥ ಪೋಸ್ಟರ್ ನೋಡಿದರೆ ಇಡೀ ಬದುಕನ್ನು ತೋರಿಸ್ಬಿಡುತ್ತೆ ಅಲ್ಲಿ.
ಹೌದು, ಸಿನಿಮಾನೇ ತೋರಿಸುತ್ತೆ ಅದು.
ಸೊ ಅವ್ರು ಹೇಳಿದ ತಕ್ಷಣ ಅದನ್ನ ಗ್ರ್ಯಾಬ್ ಮಾಡಿಕೊಂಡು ಓಕೆ ಬ್ರೋ ಮಾಡೋಣ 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 ಅಂದ್ಕೊಂಡು ಅವರು ಡಿಸೈನ್ ಮಾಡಿದ್ರು. ಅದು ಮುಗೀತು. ನೆಕ್ಸ್ಟು ಈಗ ಡಬ್ಬಿಂಗ್ ಅಂತ ಬಂದಾಗ ನಮಗೊಂದು ಚಾಲೆಂಜ್ ಇದ್ದಿದ್ದು, ಅಣ್ಣ ಏನೋ ಆರ್ಟಿಸ್ಟು, ಆಮೇಲೆ ಇವ್ರಿಗೆ ಅನುಭವ ಇದೆ, ಡಬ್ಬಿಂಗ್ ಮಾಡಿ ಸಿನಿಮಾ ಮಾಡಿ ಎಲ್ಲ ಅನುಭವ ಇದೆ, ಇವ್ರು ಮಾಡಿಬಿಡ್ತಾರೆ. ಬಟ್ ತಾತನ ಕೈಲಿ ಹೆಂಗೆ ಡಬ್ ಮಾಡಿಸೋದು, ಮತ್ತು ಆ ಚಿಕ್ಕ ಹುಡುಗಿ ಕೈಲಿ ಹೆಂಗೆ ಡಬ್ ಮಾಡಿಸೋದು, ಅದು ದೊಡ್ಡ ಚಾಲೆಂಜ್. ಯಾಕೆ ಒಂದೊಂದು ಡೈಲಾಗ್ ಇರ್ಬೋದು, ಬಟ್ ಅದು ನ್ಯಾಚುರಲಾಗಿ ಬರ್ಬೇಕಲ್ಲ.
ಹಾಂ
ಆವಾಗ ಆ ಡಬ್ಬಿಂಗಿಗೆ ಅಂತ ಹೋದಾಗ ತನಿಷ್ಕಾ, ಆ ಹುಡುಗಿ ಡಬ್ ಮಾಡಿದವರು ತನಿಷ್ಕಾ, ಅಜಯ್ ಸರ್ ಮಗಳು.
ಹಾಂ
ತುಂಬ ಒಳ್ಳೆ ಆರ್ಟಿಸ್ಟು, ತುಂಬ ಒಳ್ಳೆ ಟ್ಯಾಲೆಂಟೆಡು. ನಮ್ಮ ನೆಕ್ಸ್ಟ್ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಅವರು, ತನಿಷ್ಕಾ ಅವರು. ಆ ತನಿಷ್ಕಾ ಬಂದು ಎರಡೂ ಭಾಷೆ ಡಬ್ ಮಾಡಿದ್ರು. ಅವ್ರಿಗೇನು ವಿತೌಟ್ ಪ್ರಾಕ್ಟೀಸ್ ಏನೂ ಇಲ್ದೇ ತುಂಬ ಕಾನ್ಫಿಡೆಂಟ್ ಗರ್ಲು. ಓಕೆ, ತನಿಷ್ಕೊಂದು ಒಂದು ಧೈರ್ಯ ಬಂದ್ಬಿಡ್ತು ನಮಗೆ, ಓಕೆ ಹುಡುಗಿ ಆಗುತ್ತೆ ಮಾಡಿಸ್ಬೋದು. ಯಾಕೆ ನಾನು ಪ್ರೀವಿಯಸ್ ಒಂದು ಪ್ರಾಜೆಕ್ಟು ಮಾಡಿಸಿದ್ದೆ, ಆದ್ದರಿಂದ ಧೈರ್ಯ ಇತ್ತು. ಈಗ ನೆಕ್ಸ್ಟ್ ತಾತಂದು ಇದು ಒಂದು ಶಾಕಿಂಗ್ ನ್ಯೂಸ್ ಇದು. ತಾತಂದು ಏನು ಮಾಡೋದು ಅಂತ ಅಂದಾಗ ಸರಿ, ಡಬ್ಬಿಂಗಲ್ಲಿ ಅಣ್ಣಂದು ಡಬ್ಬಿಂಗ್ ಮುಗೀತು, ತನಿಷ್ಕಂದು ಡಬ್ಬಿಂಗ್ ಮುಗೀತು. ನೆಕ್ಸ್ಟು ಅಣ್ಣ ಹೋಗಿ ಅಂತ ಅಂದ ತಕ್ಷಣ ಹಾಂ ಸರಿ ತಮ್ಮ ಅಂತ ಹೋಗ್ಬಿಟ್ಟು ತಾತಂದು ಇವರೇ ಡಬ್ ಮಾಡಿರೋದು, ತಾತಂದು ಇವರೇ ಡಬ್ ಮಾಡಿರೋದು. ನಾವು ಡಬ್ಬಿಂಗ್ ಮೈಸೂರಿಂದ ಹೊರಟವ್ರು, ನಾನು ಇವರಿಬ್ಬರೇ ಡಬ್ಬಿಂಗ್ ಹೊರಟವ್ರು. ತನಿಷ್ಕಾನು ಬೆಂಗಳೂರಿಂದ ಅಲ್ಲೇ ಬಂದರು ಪಾಪ, ತಾತನೂ ಅಲ್ಲೇ ಬಂದರು, ಒಳಗಿಂದ ಬಂದರು ಅವರು, ಅವ್ರ ರೂಪದಲ್ಲಿ ಬಂದರು. ಎರಡು ಭಾಷೆ ಡಬ್ಬಿಂಗ್ ಎಲ್ಲ ಆಯಿತು. ಈಗ ಎಲ್ಲ ಕ್ರೆಡಿಟ್ಸ್ ಎಲ್ಲ ಹಾಕಿದ್ವಿ, ಎಡಿಟಿಂಗ್ ಫಸ್ಟ್ ಕಾಪಿ ಕಂಪ್ಲೀಟ್ ಆಯಿತು ಸಿನಿಮಾ. ಈಗ ಅಪ್ರೋಚ್ ಮಾಡಬೇಕು, ಇದು ಒಂದು ಒಳ್ಳೆ ಕಡೆ ಆಮೇಲೆ ಇದು ಒಂದು ನಾವು ಕಾನ್ಫಿಡೆಂಟಾಗಿ ಇದ್ದಿದ್ದು ಒಂದು ವಿಷಯ ಅಂತೂ, ನಾವು ಕತೆ ಮಾಡ್ಕೊಂಡಾಗಲೇ ಇದನ್ನು ಒಂದೊಳ್ಳೆ ಕಡೆ ರೀಚ್ ಮಾಡಿಸ್ಬೇಕು ಅನ್ನೋ ತಲೇಲಿತ್ತು ನಮಗೆ. ಇಲ್ಲ ಎಲ್ಲೋ ಇದನ್ನು ನಾವು ತುಂಬ ವೆಯ್ಟ್ ಮಾಡಿದ್ವಿ ನಾವು. ನೋಡಿ ಪ್ರೋಸೆಸ್ ತುಂಬ ಬೇಗ ಆಗ್ಬಿಟ್ಟಿದೆ ನಮ್ಮದು, ಬಟ್ ಕಾದ್ವಿ. ಯಾಕೆ ಕಾದಿದ್ದು ಅಂತ ಅಂದರೆ ನಮ್ಮ ತಲೇಲಿತ್ತು, ಇಲ್ಲಪ್ಪ ನಾವು ಒಂದೊಳ್ಳೆ ಕಡೆ ಕೊಡೋಣ, ಲೈಕ್ PRKನೋ, ರಿಷಬ್ ಶೆಟ್ಟಿ ಫಿಲಮ್ಸು, KRG, ಆ ಥರ ಹಿಂಗೆ ಒಂದಷ್ಟು ಆಪ್ಷನ್ನ ಇಟ್ಕೊಂಡಿದ್ವಿ. ಈ ರೀಚ್ ಮಾಡಿಸಿದ್ರೆ ಬಟ್ ಒಂದು ಎಲ್ಲರೂ ಪ್ರಾಜೆಕ್ಟ್ ಅಂದರೆ ನೋಡಿಲ್ಲ ಅನ್ನೋರು, 5 ನಿಮಿಷ ಮಾಡಿದರೆ ಅದು ಹೆಂಗೆ ತೊಗೊತಾರೆ ಅನ್ನೋದು ಇತ್ತು. ಆಮೇಲೆ ನೋಡಿದವರು ಇಲ್ಲ ಇಲ್ಲ ಇದು ತೊಗೊತಾರೆ ಅನ್ನೋ ಥರ ಎಲ್ಲ ಇತ್ತು. ಬಟ್ ನಾವಂತೂ ತುಂಬ ಕ್ಲಿಯರಾಗಿದ್ವಿ, ಇದೊಂದು ಒಳ್ಳೆ ಕಡೆ ರೀಚ್ ಮಾಡಿಸ್ಲೇಬೇಕು ಅಂತ. ಸೊ ಅವತ್ತಿಂದ ಎಲ್ಲ ಕಡೆ ಅಣ್ಣನೂ ಮೇಲ್ ಹಾಕೋದು, ನಾನು ಮೇಲ್ ಹಾಕೋದು, ಮೆಸೇಜ್ ಹಾಕೋದು ಕಂಪ್ನಿಗಳಿಗೆ, ಇನ್ಸ್ಟಾಗ್ರಾಮಲ್ಲಿ ಮೇಲಲ್ಲಿ ಎಲ್ಲ ಮೆಸೇಜ್ ಹಾಕಿ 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 ಕೊನೆಗೆ ನನ್ನ ಫ್ರೆಂಡು ಅಶ್ವಥ್ ಅಂತ ಒಬ್ಬ ನನ್ನ ಕೊಲೀಗು, ನಾನು ಬಿಗ್ ಬಾಸಲ್ಲಿ ವರ್ಕ್ ಮಾಡ್ತಿದ್ದೆ ಒಂದು ಸ್ವಲ್ಪ ದಿನ. ಸೊ ಆವಾಗ ನನ್ನ ಕೊಲೀಗು ತುಂಬ ಒಳ್ಳೆ ರೈಟ್ರು ಅವನು. ಮಗ ಸರಿ ನಾನು ಇನ್ನು ಹೇಳ್ತೀನಿ ನೋಡು, KRGಗೆ ಒಂದು ಸಲ ಟ್ರೈ ಮಾಡು. ನಾನು ಆಲ್ರೆಡಿ ಅವ್ರು ಹೇಳೋಕ್ಕಿಂತ ಮುಂಚೆ ಮೇಲೆಲ್ಲ ಹಾಕಿದ್ದೆ. ಸೊ ಆವಾಗ ಸುಹಾಸ್ ಅಂತ ಒಬ್ಬರು KRGಲಿ ವರ್ಕ್ ಮಾಡ್ತಾರೆ, ಅವರು ನೋಡ್ಬಿಟ್ಟಿಲ್ಲ ತುಂಬ ಚೆನ್ನಾಗಿದೆ ಇದು, ಇದನ್ನು ನಾನು ಮಾತಾಡ್ತೀನಿ, ನೋಡ್ತೀನಿ, ಹೇಳ್ತೀನಿ, ಇದನ್ನು ಇಷ್ಟ ಆದರೆ ಖಂಡಿತ, ನನಗಂತೂ ಇಷ್ಟ ಆಗಿದೆ, ಟೀಮ್ಗೆ ಇಷ್ಟ ಆದರೆ ಖಂಡಿತ ಇದು ತೊಗೊತಾರೆ ಅಂತ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ರು KRG short ಫಿಲ್ಮ್ಸ್ನ ತೊಗೊಳ್ಳೋದು ಒಂದಷ್ಟು, because of ಅವ್ರದ್ದು ಈಗ ಅವ್ರ ಬ್ಯಾನರಲ್ಲಿ ಬರೋದೆಲ್ಲ ದೊಡ್ಡ ಸಿನಿಮಾಗಳು ಇವಾಗ, ಲೈನಪ್ಗಳಾಗಿದೆ.
ಲೈನಪ್ಗಳಾಗಿದೆ ಅವ್ರದ್ದು.
ನಮಗೂ ಅಯ್ಯೋ ತೊಗೊತಾರ ಇಲ್ವೋ ಅನ್ನೋ ಥರ ಇತ್ತು. ಬಟ್ ಒಂದಷ್ಟು ದಿನ ಆದಮೇಲೆ ಒಂದು ಫೋನ್ ಬರುತ್ತೆ, ಇಲ್ಲ ರಘು ಇಷ್ಟ ಆಗಿದೆ ಪ್ರಾಜೆಕ್ಟು, ಇದನ್ನು ಮಾಡಿಕೊಡ್ತೀವಿ ನಾವು ಅಂತ ಹೇಳ್ಬಿಟ್ಟು ತುಂಬ ಸಪೋರ್ಟ್ ಮಾಡ್ತಾರೆ. ಒಂದು ನಮ್ಮ ಪ್ರಾಜೆಕ್ಟ್ಗೆ ಒಬ್ಬರು ಬಿಂದು ಮ್ಯಾಮ್, ಅವ್ರ ಬಗ್ಗೆನೂ ಹೇಳಬೇಕು, ಬಿಂದು ಮ್ಯಾಮ್ ಅಂತ ಅವರು ಹ್ಯಾಂಡ್ಲು ಮಾಡ್ತಾ ಇರ್ತಾರೆ. ಸೊ ಎಲ್ಲ ಏನೇ ಅಪ್ಡೇಟ್ ಇದ್ದರೂ ಅವರು ನಮಗೆ ಎಲ್ಲ ಹೇಳೋರು, ಇಲ್ಲ ಇದು ಹಿಂಗೆ ಹಿಂಗೆ ಸಜೆಸ್ಟ್ ಮಾಡೋರು, ಹಿಂಗೆ ಪ್ರಮೋಟ್ ಮಾಡಿ ಇದನ್ನು, ಈ ಥರ ಮಾಡಿ, ತುಂಬ ಚೆನ್ನಾಗಿದೆ ಕಂಟೆಂಟು, ಪೋಸ್ಟ್ರು ಈ ಥರ ಮಾಡೋಣ, ಇದು ಈ ಬೆಳಗ್ಗೆ ಒಂದು ಹಿಂಗೆ ಬಿಡೋಣ, ಔಟ್ನೋ ಅಂತ ಹಿಂಗೆ ಹಿಂಗೆ ಅವರೇ ಐಡಿಯಾಸ್ಗಳು ಕೊಟ್ಟಿದ್ದು. ನಾವು ಒಂದಷ್ಟು ಮಾಡ್ಕೊಂಡಿದ್ವಿ, ಬಟ್ ಐಡಿಯಾಸ್ಗಳು ಅವ್ರು ಕೊಟ್ಟರು. ಸೊ ಹೀಗೆ ನಮಗೆ KRG ಆಯಿತು, ಈಗ ರಿಲೀಸ್ ಆಗಿದೆ, ಆಗ್ತಿದೆ.
ಅಂದರೆ ಈಗ ಅನೇಕ ಶಾರ್ಟ್ ಮೂವೀಸ್ ನೀವು ನೋಡಿರ್ತೀರ ಪ್ರೇಕ್ಷಕರೇ.
ಶಾರ್ಟ್ ಮೂವಿ ಕೆಲವರು ಮೊಬೈಲಲ್ಲೇ ಮಾಡಿಬಿಡ್ತಾರೆ, 20 ನಿಮಿಷ, ಅರ್ಧ ಗಂಟೆ. ನಾನು ಸುಮಾರು ಶಾರ್ಟ್ ಮೂವಿ ನೋಡಿದ್ದೀನಿ. ನಿನ್ನೆ ಶೂಟ್ ಮಾಡಿದ್ವಿ, ಆಗಲೇ ರಿಲೀಸ್ ಮಾಡಿಬಿಟ್ಟಿದ್ದೀವಿ ಅನ್ನಷ್ಟು ಆತುರದಲ್ಲಿರೋ ಹುಡುಗರು. ನಿಮ್ಮದು ಅದೇ ಹೆಂಗು ಅಂಥದ್ರಲ್ಲಿ ನೀವು ಹೆಂಗೆ ಒಂದು ವರ್ಷ ಕಾಯ್ತೀರಾ? ಸಿನಿಮಾ ಶೂಟ್ ಮಾಡಿ ಒಂದು ವರ್ಷ ಕಾದ್ರೆ ಅನ್ಸುತ್ತಲ್ವ?
ಹೌದು, ಅಂದರೆ ಒಂದು ವರ್ಷ ಅಂತ ಅಂದರೆ ನಾವು ಅಂದರೆ ಕೆಲಸ ಎಲ್ಲೂ ನಿಲ್ಲಿಸಿಲ್ಲ. ಪ್ರಾಜೆಕ್ಟ್ ರೆಡಿ ಇತ್ತು, ನಾವು ಬೇರೆ ಕೆಲಸಗಳು ಮಾಡಿದ್ದೀವಿ. ಈ ಥರ ಈಗ ಏನು ರಿಲೀಸ್ ಮಾಡಿದ್ವಿ, ಈ ಥರ ಪ್ರಾಜೆಕ್ಟ್ಗಳು ತುಂಬ ರೆಡಿ ಇದೆ. ಸ್ಟಾಪ್ ಅಂದರೆ ಕೆಲವೊಂದು ಫೈನಾನ್ಷಿಯಲ್ ಇಶ್ಯೂಸು ಸ್ವಲ್ಪ ಈ ಥರ ಇರುತ್ತಲ್ಲ, ಈಗ ನಡೀತಿದೆ ಕೆಲಸ ಅಂತೂ ಎಲ್ಲೂ ನಿಲ್ಲಿಸಿಲ್ಲ.
ಟೆಕ್ನಿಕಲ್ ನಡೀತಾ ಇದೆ ಕೆಲವೆಲ್ಲ.
ನಾವು ಪ್ರತಿದಿನ ಸಿನಿಮಾ ಬಗ್ಗೆನೇ ಕೆಲಸ ಮಾಡ್ತಾ ಇರ್ತೀವಿ. ಅಂದರೆ ಅದೇ ತಾಳ್ಮೆ ಅಂತೂ ಇರಲೇಬೇಕು. ಒಂದು ಕ್ವಾಲಿಟಿ ವರ್ಕ್ ಬೇಕು ಅಂತ ಅಂದಾಗ ತಾಳ್ಮೆ ಇರಲೇಬೇಕು. ಏನೋ ಒಂದು ಆಗಬೇಕು ಅಂತಂದರೆ ಕಾಯಲೇಬೇಕು ನಾವು. ಹಂಗಂತ ಕಾಯ್ತೀವಿ ಅಂತ ಅಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಕೆಲಸ ಮಾಡ್ತಿರ್ಬೇಕು. ಸೊ ಅದೇ ನಾವು ಕ್ಲಿಯರಾಗಿದ್ವಿ. ಇಲ್ಲಪ್ಪ ನಾವು ಒಂದು ಒಳ್ಳೆ ಕಡೆ ರೀಚ್ ಮಾಡ್ಸೋಣ, ಕಾಯೋಣ. ಆಮೇಲೆ ಅಣ್ಣನೂ ತುಂಬ ಸಪೋರ್ಟ್ ಮಾಡಿದ್ರು. ಅವ್ರು ಆ್ಯಕ್ಟ್ ಮಾಡಿದ್ರು ಅದೊಂದು ಇರುತ್ತೆ, ನಮ್ಮದು ರಿಲೀಸ್ ಆಗಬೇಕಪ್ಪ, ರಿಲೀಸ್ ಆಗಬೇಕು ಅಂತ. ಇವರು ಆಗಲಿ, ಒಳ್ಳೆ ಕಡೆ ಆಗಲಿ ಬಿಡು, ಅದು ಒಳ್ಳೆ ಕಡೆ ಆಗಲಿ, ಕೆಲಸ ಮಾಡ್ತಿರೋಣ ನಾವು. ಬೇರೆ ಬೇರೆ ಕತೆಗಳು ಬರೆದ್ವಿ, ಬೇರೆ ಪ್ರಾಜೆಕ್ಟ್ಗಳು ಮಾಡಿದ್ವಿ, ಅದೆಲ್ಲ ಇದೆ, ಬರುತ್ತೆ ಮುಂದೆ. ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ, ಒಂದಷ್ಟು ಕಡೆ ಹೋದ್ವಿ, ಒಂದಷ್ಟು ಕಡೆ ಕೆಲಸ ಮಾಡಿದ್ವಿ, ನಾಟಕದ ಕೆಲಸಗಳು ಮಾಡಿದ್ವಿ, ಸಿನಿಮಾ ಕೆಲಸಗಳು ಮಾಡಿದ್ವಿ. ಈ ಪ್ರೋಸೆಸ್ಸಲ್ಲಿ ಇದೊಂದಕ್ಕೆ ಅಂತ ಅಲ್ಲ, ಇದರಿಂದ ತುಂಬ ಆಗಿರೋದಿದೆ. ಅದೇ ಎಲ್ಲೂ ಕೂತಿಲ್ಲ ನಾವು, ವರ್ಕು ಮಾಡ್ತಾನೆ ಬಂದ್ವಿ. ಆಮೇಲೆ ಇನ್ನೊಂದು ಹೇಳ್ಬೇಕು, ನಾನು ಮ್ಯೂಸಿಕ್ ಡೈರೆಕ್ಟ್ ಇದಕ್ಕೆ
ತುಂಬ ಮ್ಯೂಸಿಕ್ಕು ಫ್ರೆಂಡ್ಸ್, ಈಗ ಮ್ಯೂಸಿಕ್ ಬರೋಣ. ಮ್ಯೂಸಿಕಲ್ಲಿ ಆ ಒಂದು ಆ ಸಾಲುಗಳಿದೆಯಲ್ಲ, ಅದು ನಿಜಕ್ಕೂ ಮನುಷ್ಯರ ಹೃದಯ ಗೆದ್ದುಬಿಡುತ್ತೆ ಅಂಥ ಸಾಲುಗಳದು. ಈಗಾಗಲೇ ಸ್ನೇಹಿತರೆ ನೀವೆಲ್ಲ ನೋಡಿರ್ತೀರ, ಕೇಳಿರ್ತೀರ, ನೋಡಿಲ್ಲ ಅಂದರೆ ಈಗಲೇ ನೋಡಿ. ಅದು ಆ ಸಾಲು ಹೆಂಗೆ ಹುಟ್ಟಿತು ಅನ್ನೋದನ್ನ ಹೇಳ್ತಾರೆ ನೋಡಿ ಇವಾಗ.
ಅಂದರೆ ಅದೇ ಒಂದು ಪ್ರಾಜೆಕ್ಟೆಲ್ಲ ರೆಡಿ ಆಯಿತು. ರೆಡಿ ಆದಾಗ ಹಿಂಗೆ ನೋಡ್ತಿರ್ಬೇಕಾದ್ರೆ ಇದೊಂದು ಅಂದರೆ ಓಕೆ, ವಿಜುವಲ್ ಎಲ್ಲ ಡೈಲಾಗ್ಸ್ ಇಲ್ಲ ಇದರಲ್ಲಿ, ತುಂಬ ಕಮ್ಮಿ ಡೈಲಾಗ್ಸ್ ಇರೋದು. ಓಕೆ, ಎಲ್ಲನೂ ವಿಜುವಲಲ್ಲಿ ಹೇಳಿದ್ದೀವಿ, ಬಟ್ ತುಂಬ ಜನಕ್ಕೆ ಅರ್ಥ ಆಗಲ್ಲ. ಬರೀ ವಿಜುವಲ್ ನರೇಷನ್ ಇದ್ದಾಗ ತುಂಬ ಜನಕ್ಕೆ ಅರ್ಥ ಆಗಲ್ಲ. ಬಟ್ ಜಾಸ್ತಿ ಡೈಲಾಗ್ಸ್ ಹೇಳಿದ್ರೂ ಚೆನ್ನಾಗಿ ಕಾಣಿಸಲ್ಲ ಇದಕ್ಕೆ. ಅವಾಗ ಏನು ಮಾಡ್ಬೋದು ಅಂತ ಅಂದಾಗ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಹಿಂಗೆ ಒಂದು 4 ಸಾಲು ಬರೆಯೋಣ ಅಂತ ಅಂದ್ಕೊಂಡ್ವಿ. ಆಲ್ರೆಡಿ ನನ್ನ ಹತ್ರ byaate ಅನ್ನೋದೊಂದು ಗ್ರಿಪ್ ಇತ್ತು. ಆಮೇಲೆ ಈ byaate ಅಂತ ಬಂದಾಗ ನಮ್ಗೆ ಇನ್ನೂ ಒಂದು ಲೈನ್ ಸಿಕ್ಕಿದ್ದು, ಇದು ಬದುಕಿನ byaate, ಇದೊಂದು ಹಸುವಿನ byaate ಅನ್ನೋದು ಆ ಲೈನು ಅಲ್ಲೇ ಸಿಕ್ಬಿಡ್ತು ನಮಗೆ. ಇದಕ್ಕೇನೋ ಮಾಡಬೇಕು ಅಂತ ಅಂದಾಗ ಕಾರ್ತಿಕಣ್ಣ ನಾನು ದಿನ ಡಿಸ್ಕಸ್ ಮಾಡೋದೇ ಇದು, ನಮ್ಮದೇ ಬದುಕು, ನಾವೇ ಇದು ಅಂದ್ಕೊಂಡೆಲ್ಲ ಹಿಂಗೆ ಹಿಂಗೆ ಡಿಸ್ಕಸ್ ಮಾಡ್ತಾ ಇರ್ತೀವಲ್ಲ. ಅಂದರೆ ನಾವು ಒಂದು ಫಿಶರ್ ಮ್ಯಾನ್ಗಳ ಮುಖಾಂತರ ಇಡೀ ಲೈಫ್ ಬಗ್ಗೆ ಹೇಳೋ ಒಂದು ಪ್ರಯತ್ನ ಅದು.
ಹೇಳ ಹೊರಟಿದ್ವು ಅಷ್ಟೇ. ಹೌದು
ಅಂದರೆ ನಾವು ಅಂದರೆ
ಇಲ್ಲ, ಆ ಪ್ರಯತ್ನ ಇಲ್ಲಿ ಫಲಿಸಿದೆ.
ಹೌದು, ಅಂದರೆ ಅದೇ ನೋಡಿ, ಅಂದರೆ ಬದುಕೊಂದು byaate, ಆ ಫಿಶರ್ ಮ್ಯಾನ್ ಅಂತ ಬಂದಾಗ ಅವ್ನ ಬೇಟೆ, ಅದು ಅದು ಬದುಕು, ಅವ್ನ ಬದುಕು. ಬಟ್ ಲೈಫ್ ಅಂತ ಬಂದಾಗ ನಾವು ದಿನ ಒಂದಕ್ಕೆ ಏನಾದರೂ ಪಡ್ಕೊಳಕ್ಕೆ ಹೋರಾಟ ಮಾಡ್ತಾ ಇರ್ತೀವಿ, ಏನಾದರೂ ಹಂಟಿಂಗೋಸ್ಕರ ನಾವು ಓಡ್ತಾ ಇರ್ತೀವಿ.
ಹೌದು
ಬದುಕೊಂದು byaate, ಬತ್ತೋಯ್ತು ಹೊಟ್ಟೆ, ಎಲ್ಲ ಹೊಟ್ಟೆಗಾಗೆ ಮಾಡೋದು.
ಹೌದು.
ಹೌದು,
ದಡದಾಗೆ ಹಸಿವು, ಕಡಲಾಗೆ ಮೇವು. ಅಂದರೆ
ಮೇನ್ ಅದು ತುಂಬ ಮನ್ಸಿಗೆ ಮುಟ್ಬಿಡುತ್ತೆ ಅದು.
ನೋಡಿ, ಈಗ ಫಿಶರ್ಮ್ಯಾನ್ ಲೈಫ್ ಅಂತ ಬಂದಾಗ ಅವ್ರಿಗೆ ದಡದಲ್ಲಿದ್ರೆ ಆಗಲ್ಲ, ಅವ್ರು ಕಡಲ್ಗೆ ಇಳಿಬೇಕು.
ಹೌದು.
ಬಟ್ ನಾವು ಲೈಫ್ ಅಂತ ಬಂದಾಗ ಕಂಫರ್ಟ್ ಝೋನ್ ಬಿಟ್ಟು ಬರೋ ಯಾವುದೇ ಫೀಲ್ಡ್ ಆದ್ರೂ ಕಂಫರ್ಟ್ ಝೋನ್ ಬಿಟ್ಟು ಒಂದು ರಿಸ್ಕ್ ತೊಗೊಂಡಾಗ್ಲೇ ಅಲ್ಲಿ ಅವರು ಮೇವು ತಿನ್ನೋಕ್ಕಾಗೋದು, ಅಂದರೆ ಆಹಾರ ತಿನ್ನೋಕ್ಕಾಗೋದು, ಅಥವಾ ಇನ್ನೊಂದೇನೋ ಒಂದು ದೊಡ್ಡದಾಗೇನೋ ಬೆಳೆಯೋಕ್ಕಾಗೋದು. ಯಾರಿಗೆ ಈ ನೋವು ಬರಬಾರ್ದ ಸಾವು ಅಂದರೆ ಆ ಕ್ಲೈಮ್ಯಾಕ್ಸಲ್ಲಿ ದೇವ್ರಿಗೆ ಬೈತಾ ಇರ್ತಾನ ಅವನು, ಯಾಕೆ ಯಾಕೆ ಇಷ್ಟು ನೋವು ಕೊಡ್ತೀಯಾ, ಒಂದ್ಸಲ ಸಾವು ಕೊಟ್ಬಿಡು ಒಂದೇ ಸಲ ಅಂತ. ಸೊ ನಮ್ಗೆ ಅನ್ಸ್ಬಿಡುತ್ತೆ ಒಂದೊಂದ್ಸಲ ದೇವ್ರ ಮೇಲೂ ನಮಗೆ ಅಸೂಯೆ ಹುಟ್ಬಿಡುತ್ತೆ, ಯಾಕೆ ಗುರು ನೀನು ಏನು ನೀನು ಹಿಂಗೆ ಮಾಡ್ತಾ ಇದೀಯಲ್ಲ ಅನ್ನೋ ಥರ.
ಕೋಪ ಬಂದ್ಬಿಡುತ್ತೆ. ಹೌದು.
ಆಮೇಲೆ ಕ್ರೂರಿ ನೀ ದ್ಯಾವ್ರು, ನೀನು ಕಂಡವ್ರು ಯಾರು ಅಂದರೆ ನೀನು ಕ್ರೂರಿ ನೀನು, ನಾವು ಎಷ್ಟೋ ಸಲ ಬೈದಿರ್ತೀವಿ ದೇವ್ರಿಗೆ, ನೀನು ಕ್ರೂರಿ ನೀನು, ಯಾರು ನಿನ್ನ ನೋಡೋರೆ, ನೀನು ಇಲ್ಲ ನೀನು. ಅಲ್ಲಿ ಫಿಶರ್ಮ್ಯಾನ್ ಮುಖಾಂತರ ಏನು ಅಂದರೆ, ನನ್ನ ಮಗಳಿಗೆ ಒಂದು ಹೊತ್ತು ಊಟ ಹಾಕೋಕ್ಕೆ ನನಗೆ ಯೋಗ್ಯತೆ ಕೊಡಲಿಲ್ವಲ್ಲ, ನೀನು ಇಷ್ಟೆಲ್ಲ ಕಷ್ಟಪಡ್ತೀನಿ ನಾನು, ನಮ್ಮ ಬದುಕೆ ಇದನ್ನೇ ನಂಬ್ಕೊಂಡಿದ್ದೀವಿ, ನೀನೊಂದು ಊಟ ಒಂದು ಹೊತ್ತು ಊಟ ಕೊಡಲಿಲ್ವಲ್ಲ ನೀನು ಅನ್ನೋ ಥರ. ಬಟ್ ಬದುಕು ಅಂತ ಬಂದಾಗಲೂ ಅಷ್ಟೇ, ನಾವು ಬೈತೀವಿ ದೇವರು ನೀನು ಕ್ರೂರಿ, ನೀನು ಇಲ್ಲ, ನೀನು ಯಾಕೆ ಇಷ್ಟು ಯಾಕೆ ಕಷ್ಟಪಟ್ಟಿರ್ತೀವಿ. ಬಟ್ ಅದೇ ಇನ್ನೂ ಏನೋ ಮಾಡು ಅಂತ ಅದು ಸೂಚನೆ ಇಲ್ಲ, ಹಿಂಗೆ ಪಡ್ತಾ ಇದೀಯ ಹೌದು, ನಾನು ನೋಡ್ತಾ ಇದ್ದೀನಪ್ಪ, ನೀನು ಇನ್ನೂ ಏನೋ ಮಾಡು ಅಂತ ಅಷ್ಟೇ. ದೇವ್ರ ಮೇಲೆ ಕೋಪನೂ ಅಂತನೂ ಅಲ್ಲ, ಕೋಪ ಇಲ್ಲ ಅಂತನೂ ಅಲ್ಲ. ಈ ಫ್ರಸ್ಟ್ರೇಷನ್ಗಳು, ಈ ಮೂಮೆಂಟ್ಸ್ಗಳು ಎಲ್ಲ ನಮ್ಮ ಲೈಫಲ್ಲಿ ಆಗಿದ್ದಕ್ಕೆ ಅದು ಆ ಹೊರ್ಗಡೆ ಬಂದಿದ್ದು. ಆ ಫ್ರಸ್ಟ್ರೇಷನ್ಸ್ ನಾನು ಎಲ್ರಿಗೂ ಇದೆ, ಅಣ್ಣಂಗೂ ಇದೆ, ನಮಗೂ ಇದೆ, ನಿಮಗೂ ಇದೆ. ಈ ಸಾಲುಗಳು ಅಂತಂದರೆ ಅದೇ ಬಂದ್ಬಿಡುತ್ತೆ. ಕುತ್ಕೊಂಡು ಯೋಚನೆ ಮಾಡಿದಾಗ ಲೈಫ್ ಬಗ್ಗೆ ಇದು ಎಲ್ರಿಗೂ ಒಂದೊಂದು ಪರ್ಸ್ಪೆಕ್ಟಿವ್ ಇಲ್ಲಿ ಒಂದೊಂದು ಥರ ಲೈನ್ ಬರುತ್ತೆ, ಎಲ್ಲವೂ ಬದುಕೆ ಆ ಥರ ಹುಟ್ಟಿದ್ದಿದ್ದು. ಇದನ್ನು ನಮ್ಮ
ಹಾಗೆ ಆ ಪಾಪು ಒಂದು ಚಿಕ್ಕ ಬಕೆಟ್ ಇಟ್ಕೊಂಡಿರುತ್ತೆ, ಇದ್ರಲ್ಲಿ ಸಿಕ್ಕಿದ್ರೆ ಸಾಕು ಅಂತ. ಇವ್ರು ತೆಗೆದು ಎಸ್ದು ಬಿಡ್ತಾರೆ, ಅದು ಇದ್ರಲ್ಲಿ ಸಿಗುತ್ತೆ ದೊಡ್ಡದು ಅನ್ನೋ ನಿರೀಕ್ಷೆಯಲ್ಲಿ ಓಡ್ತಾರಲ್ಲ. ವೀಕ್ಷಕರು ಕಾಯ್ತಾ ಇರ್ತಾರೆ, ಏನೋ ಸಿಗ್ಬೋದು, ತಾತ ಬರ್ತಾ ಇದ್ದಾರೆ ಅಂತ. ಆದರೆ ಬಂದಾಗ ಅಬ್ಬಾ ಏನೂ ಇಲ್ಲ, ಚಿಕ್ಕದು ಇಲ್ಲ ದೊಡ್ಡದು ಇಲ್ಲ.
ಇಲ್ಲ ಸರ್, ಈಗ ಒಬ್ಬೊಬ್ರಿಗೆ ಅನ್ಸಿದ್ದನ್ನು ಅವ್ರು ಬೇರೆ ಬೇರೆ ಥರ ಹೊರಗೆ ಹಾಕ್ತಾರೆ ಯಾವಾಗ್ಲೂ. ನನ್ನ ನೋಡಿರೋ ಪ್ರಕಾರ ತುಂಬ ಮೆಚ್ಯೂರ್ಡ್ ಕ್ಯಾರೆಕ್ಟರ್ಗಳೆಲ್ಲ ಏನು ಮಾಡ್ತಾರೆ, ಕೋಪನೂ ಸಹಿಸ್ಕೋತಾರೆ, ಅಳುನೂ ಸಹಿಸ್ಕೋತಾರೆ, ಅಥವಾ ಅವ್ರ ಪಕ್ಕದಲ್ಲಿರೋರ್ಗೆ ಏನಾದರೂ ಹೇಳ್ಬಿಡ್ಬೇಕು ಅನ್ನೋದು ಅದನ್ನು ಸಹಿಸ್ಕೋತಾರೆ. ಬಟ್ ಇವನು ಒಬ್ಬ ಇನ್ನೋಸೆಂಟ್, ಇವನೊಬ್ಬ ಮುಗ್ಧ, ಅಥವಾ ಇವನಿಗೆ ಪ್ರಪಂಚ ಗೊತ್ತಿಲ್ಲ, ಇವನಿಗೆ ಗೊತ್ತಿರೋ ಪ್ರಪಂಚ ಇಷ್ಟೇ, ನನ್ನ ಮಗಳಿಗೆ ಇವತ್ತು ಊಟ ಇಲ್ಲ. ಅವನಿಗೆ ಯಾರ ಮೇಲೆ ಕೋಪ ಬರ್ಬೋದು? ಹುಟ್ಟಿಸ್ತವನು ಯಾರು? ಭಗವಂತ. ಅವನ ಮೇಲೆ ಅಷ್ಟೇ ಕೋಪ ಬರೋಕ್ಕೆ ಸಾಧ್ಯ. ಇವನು ತುಂಬ ಬುದ್ಧಿವಂತ ಆಗಿದ್ದಿದ್ರೆ ಇಡೀ ಪ್ರಪಂಚನ ದೂಷಿಸ್ಬಿಡೋನು, ಇವನು ಸರಿ ಇಲ್ಲ, ಇವನಿಂದ ಹಿಂಗಾಯ್ತು, ಅವನಿಂದ ಹಂಗಾಯ್ತು, ನಾವೆಲ್ಲ ಮಾಡ್ತೀವಿ ಅದನ್ನು. ಬಟ್ ಇವನು ತುಂಬ ಇನ್ನೋಸೆಂಟು, ಇವನಿಗೆ ಒಂದೇ ಅನಿಸ್ತು, ನಾನು ನೀನು ಹುಟ್ಟಿಸಿದ್ದೆ, ನೀನು ನನಗೆ ಊಟ ಕೊಡ್ತಾ ಇಲ್ಲ, ಅದು ಅವನಿಗೆ ಕಾಡುತ್ತೆ.
ಹಾಗೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಈ ಸಿನಿಮಾ ಅಲ್ವಾ ರಘುವರೇ?
ಹೌದೌದು ಸರ್. ಯಾಕಂದರೆ ಅಂದರೆ ಎಲ್ಲರೂ ನೋಡುವಂಥ ಸಿನಿಮಾ, ಆಮೇಲೆ ಎಲ್ರಿಗೂ ನೋಡೋಕ್ಕೂ ಆಗಲ್ಲ ಇದನ್ನು, ಇದು ಸತ್ಯ. ಯಾಕಂದರೆ ಯಾವುದು ಕಮರ್ಷಿಯಲ್ ಪರ್ಸ್ಪೆಕ್ಟಿವ್ ಇಲ್ದೇ ಒಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ, ನಾವು ಏನೋ ಮಾಡಿಬಿಟ್ಟಿದ್ದೀವಿ ಅಂತನೂ ಅಲ್ಲ, ಒಂದು ಪ್ರಯತ್ನ ಇದು ಅಷ್ಟೇ. ಕೆಲವಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವಷ್ಟು ಜನಕ್ಕೆ ಇಷ್ಟ ಆಗಲ್ಲ. ಆಮೇಲೆ ತುಂಬ ಫ್ರಸ್ಟ್ರೇಷನ್ನು, ತುಂಬ ಈ ಥರ ಇರೋರೆಲ್ಲ ನೋಡಿದಾಗ ಅವ್ರು ಕನೆಕ್ಟ್ ಆಗುತ್ತೆ. ಯಾಕಂದರೆ ಅಂದರೆ ಬದುಕಲ್ಲಿ ತುಂಬ ಸೋತಿರೋರು ನೋಡಿದ್ರೆ ತುಂಬ ಇಷ್ಟ ಆಗ್ಬೋದು ಇದು. ಅದೇ ಅಂದರೆ ಎಲ್ರಿಗೂ ಇಷ್ಟ ಆಗಲೇಬೇಕು ಅಂತ ಏನಿಲ್ಲ.
ಇದೊಂದು ಬದುಕು ಅಷ್ಟೇ. ಈ ಸಿನಿಮಾ ಏನು ಮಾಡಿದ್ವಿ, ಒಂದು ಬದುಕಿನ ಬಗ್ಗೆ ಒಂದು ಬೇರೆ ಒಂದು ಈ ಥರ ಇದಿಟ್ಕೊಂಡು ಬೇರೆ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ನಾವು ಬದುಕಿನ ಬಗ್ಗೆ ಹೇಳೋಕ್ಕೊಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ.
ಪರ್ಸ್ಪೆಕ್ಟಿವ್ ಹೇಳಿದ್ದೀವಿ.
ಹೇಳಿದ್ದೀವಿ ಅಂತನೂ ಅಲ್ಲ, ಪ್ರಯತ್ನ ಮಾಡಿದ್ದೀವಿ.
ಹಾಗೆ ಈ ಸಿನಿಮಾನ ಅನೇಕ kannada ಚಿತ್ರರಂಗದ ಗಣ್ಯ ವ್ಯಕ್ತಿಗಳನ್ನ ನೋಡಿದ್ದಾರೆ, ಅವ್ರಿಗೆಲ್ಲ ತೋರಿಸಿದಾರೆ, ಅವ್ರವ್ರ ಒಂದು ಬೈಟ್ಸ್ ಕೊಟ್ಟಿದ್ದಾರೆ. ಈಗ 5 ನಿಮಿಷದ ಚಿತ್ರಕ್ಕೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನನಗೂ ಇತ್ತು. ಆದರೆ ನೋಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಅವರು ಏನಂದರು, ಅವ್ರ ಹತ್ರ ಹೆಂಗೆ ಹೋದ್ರಿ?
ಇದ್ರ ಬಗ್ಗೆ ನನಗಿಂತ ಚೆನ್ನಾಗಿ ಕಾರ್ತಿಕಣ್ಣ ಮಾತಾಡ್ಬೇಕು. ಯಾಕಂದರೆ ನಾನು ಈ ಕಡೆ ಸ್ವಲ್ಪ ಬ್ಯುಸಿ ಇದ್ದೆ, ಪ್ರಮೋಷನ್ಗೆಲ್ಲ ಕಾರ್ತಿಕಣ್ಣ ಓಡಾಡಿದ್ದು. ಸೊ ಅವ್ರು ರಿಯಲ್ ಎದುರುಗಡೆ ಕುತ್ಕೊಂಡು ಅವ್ರ ಎಕ್ಸ್ಪ್ರೆಷನ್ಸ್ಗಳನ್ನ ನೋಡಿರ್ತಾರೆ. ಸೊ ಇವ್ರನ್ನ ಕೇಳಿ ನೀವು.
ಮಾತಾಡಿ ಸರ್, ನೀವೇ ಮಾತಾಡಿ.
ಸರ್, ಇಲ್ಲ, ಅದು ಹೆಂಗೆ ಆಯಿತು ಅಂದರೆ, ನಾವು ಮೊದಲು ಯಾರಾದರೂ ಪ್ರಮೋಷನ್ಗೆ ಸಿಗ್ತಾರಾ ಅಂತ ಯೋಚನೆ ಮಾಡಬೇಕಾದ್ರೆ ನಮಗೆ ತುಂಬ ಜನ ನಮಗೆ ಓಕೆ ನೀವು ಪ್ರಮೋಟ್ ಮಾಡ್ಕೊಡ್ತೀನಿ ಕಣೋ, ಸಿನಿಮಾ ನೋಡ್ತೀನಿ ಬಾರೋ ಅಂತೆಲ್ಲ ಹೇಳಿದ್ರು. ಫಸ್ಟು ನಮ್ಗೆ ಸಿಕ್ಕಿದ್ದು ಬಿ ಸುರೇಶ್ ಅವರು. ಇಲ್ಲ, ನಾನು ಫೋನ್ ಮಾಡಿದೆ, ಸರ್ ಹಿಂಗೆ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ, ಸಿಗ್ಬೋದಾ ಸರ್, ಒಂದು ಸಿನಿಮಾ ನೋಡಬೇಕು, ಒಂದು ಬೈಟ್ಸ್ ಬೇಕಿತ್ತು ಅಂದೆ. ಹೌದೇನೋ, ಸರಿ ಬಾ, ನಾನು ಆಫೀಸಲ್ಲೇ ಇದ್ದೀನಿ ಅಂತ ಹೇಳಿದ್ರು. ನಾವು ಬೆಳಗ್ಗೆ ಹೊರಟು ಸೀದಾ ಬೆಂಗಳೂರಿಗೆ ಹೋದ್ವಿ. ಆಫೀಸಿಗೆ ಹೋದರೆ ಪಾಪ ಅವರು ನಮಗೋಸ್ಕರ ಕಾಯ್ತಾ ಕೂತಿದ್ರು. ಕಾಯ್ತಾ ಕೂತಿದ್ದೇನಂತೆ, ನಮ್ಮನ್ನ ಕೂರಿಸಿ ನಮ್ಮನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಆ ಸಿನಿಮಾ ನೋಡಿ ಒಂದು 5 ನಿಮಿಷ ಕೂತ್ಬಿಟ್ರು ಸುಮ್ಮನೆ. ಇರೋ ಇರೋ ಏನು ಮಾತಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಒಂದು 5 ನಿಮಿಷ ಅಂತ ಹೇಳಿ, ಆಮೇಲೆ ದೊಡ್ಡ ಸಾಹಸನೇ ಮಾಡಿಬಿಟ್ಟಿದೆಯಲ್ಲ, ಹಾಂ ಭಾಳ ಚೆನ್ನಾಗಿದೆ ಸಿನಿಮಾ ಅಂತ ಹೇಳಿ, ನಾವು ಯಾವುದನ್ನು ಹಿಂಗೆ ಮಾತಾಡಿ ಅಂತ ಹೇಳಿಲ್ಲ ಅವರಿಗೆ, ಸುಮ್ಮನೆ ಮಾತಾಡ್ತಾ ಹೋದರು. ನಾವು ರೆಕಾರ್ಡ್ ಮಾಡಿರೋದು ಇಷ್ಟಷ್ಟೇ. ರೆಕಾರ್ಡ್ ಮಾಡದೆ ನಮ್ಮ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿದರೆ, ಹೌದು ಈ ಥರ ಯೋಚನೆಗಳು ಹೌದು, ಹಸಿವು ಎಷ್ಟು ದೊಡ್ಡ ವಿಷಯ ಅಲ್ವಾ, ಈ ಪ್ರಪಂಚದ ಪಾಠನೇ ಹಸಿವು ಅಲ್ವಾ ಅಲ್ವಾ, ನಾವು ಶಾಲೆಗೆ ಹೋದ್ರೆ ಅದನ್ನೇ ಅಲ್ವಾ ಹೇಳ್ಕೊಡೋದು ನಮಗೆ, ಊಟ ಹೆಂಗೆ ನಾವು ಹುಟ್ಟಿಸ್ಕೋಬೇಕು ಅಥವಾ ನಾವು ಬದುಕನ್ನು ಹೇಗೆ ಕಟ್ಕೋಬೇಕು ಅಂತ ಇದ್ರ ಬಗ್ಗೆ ಎಲ್ಲ ತುಂಬ ಮಾತಾಡಿದ್ರು. ಅಲ್ಲಿಂದ ಹೊರಟು ಅವತ್ತೇ ನಮ್ಮ ಶ್ರೀಧರ್ ಸರ್ ಸಿಕ್ಕಿದ್ರು. ಅಯ್ಯೋ, ಅವ್ರನ್ನ ಭೇಟಿ ಮಾಡಿದ್ದೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ತುಂಬ ಇಷ್ಟಪಡೋ ನಟರಲ್ಲಿ ಅವರು ಒಬ್ಬರು. ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾನೆ ಇದ್ದೆ, ಅವ್ರು ಹೆಂಗಿರ್ತಾರೆ ಅಥವಾ ಹೆಂಗೆ ಮಾತಾಡ್ತಾರೆ ಅಂತ. ತುಂಬ ತುಂಬ ಅಫಿಷಿಯಲಾಗಿ, ತುಂಬ ಕ್ಯಾಶುವಲಾಗಿ ಹಾಯ್ ಅಂತ ಪರಿಚಯ ಮಾಡಿಕೊಂಡ್ರು. ಇಯರ್ಬಡ್ಸ್ ಹಾಕೊಂಡು ಸಿನಿಮಾ ನೋಡಿದ್ರು ಪೂರ್ತಿ, ಒಂದು ಆ ಕಡೆ ಈ ಕಡೆ ಮಾಡಲಿಲ್ಲ, ಮತ್ತೆ ಮತ್ತೆ ತಿರ್ಗಿಸಿ ಎಲ್ಲ ನೋಡಿದ್ರು. ನೋಡಿಬಿಟ್ಟು ಕೂತರು. ನೀವೇನೋ ಡೈರೆಕ್ಟ್ರು ಅಂದರು. ಇಲ್ಲ ಸರ್, ನಾನಲ್ಲ ಡೈರೆಕ್ಟ್ರು, ನನ್ನ ತಮ್ಮ. ಹೌದಾ, ಅವ್ರು ಬರಬೇಕಿತ್ತು ಅಂದರು. ಇಲ್ಲ ಸರ್, ನೆಕ್ಸ್ಟ್ ಸರಿ ಅವ್ರನ್ನೂ ಕರ್ಕೊಂಬರ್ತೀನಿ, ಒಂದು ಬೈಟ್ಸ್ ಕೊಡ್ಬೋದಾ ಸರ್? ಅಯ್ಯೋ ಖಂಡಿತವಾಗ್ಲೂ ಕೊಡೋಣ, ಅಂಥ ಒಳ್ಳೆ ಸಿನಿಮಾ ನಾನು ನೋಡಿದ್ದೀನಿ, ಬೇರೆಯವರು ನೋಡಲಿ ಅನ್ನೋ ಆಸೆ ನನಗೂ ಇದೆ ಅಂತ ಹೇಳಿ, ಅಯ್ಯೋ ಸೇಮ್ ಮತ್ತೆ ಹೇಳಿದ್ರೆ ಅದೇ ಇವನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದಾನೆ ಅಂತ ಅನಿಸ್ಬೋದೇನೋ. ಅವರು ತುಂಬ ಹೊತ್ತು ಮಾತಾಡಿದ್ರು.
ಓಕೆ.
ನಿಜವಾಗ್ಲೂ ನಾವು ಆ್ಯಕ್ಚುಲಿ ನಮ್ಮ ಹತ್ರ ಇರೋ ಫುಟೇಜಲ್ಲಿ 5 ನಿಮಿಷ ಇದೆ. ನಾವು 5 ನಿಮಿಷದನ್ನು ಪಬ್ಲಿಸಿಟಿಗೆ ಹಾಕಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಸಿನಿಮಾನೇ 5 ನಿಮಿಷ ಇದೆ, ಇವನು ಯಾರೋ ಪಬ್ಲಿಸಿಟಿಗೆ 5 ನಿಮಿಷ ಹಾಕಿದ್ದಾನೆ, ಜನ ಆಮೇಲೆ ಕಮೆಂಟಲ್ಲಿ ಬಂದ್ಬಿಡ್ತಾರೆ ಅಂತ ಭಯ ಆಗಿ ಕಟ್ ಮಾಡಿ 2 ನಿಮಿಷಕ್ಕೆ ಹಾಕಿದ್ದೀವಿ. ಅವರು ತುಂಬ ತುಂಬ ಡೀಪಾಗಿ ಹೇಳಿದ್ರು, ಮನುಷ್ಯ ಇವತ್ತು ಎಷ್ಟು ಬೇಟೆ ಆಡ್ತಾ ಇದ್ದಾನೆ, ಯಾವ್ಯಾವ ರೀತಿ ಬೇಟೆ ನಡೀತಾ ಇದೆ, ಅಥವಾ ಈ byaate ಯಾಕೆ ಕಾರಣ, ಇದ್ರ ರೀಸನ್ ಏನು ಅದನ್ನು ಹೇಳಿ, ಈ ಬೇಟೆಗೆ ಕರೆಕ್ಟಾದ ಅರ್ಥ ಈ ಸಿನಿಮಾದಲ್ಲಿದೆ, ನೀವು ನೋಡಿ ಅನ್ನೋ ಥರದಲ್ಲಿ ಹೇಳಿದ್ರು. ನನಗದು ಬಹಳ ಖುಷಿ ಆಯಿತು.
ಅಂದರೆ ಅದೇ ಸರ್, ವೀಕ್ಷಕರಿಗೆ ಏನು ಹೇಳ್ಬೋದು ಅಂತ ಅಂದರೆ, ಒಂದು ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ಪಟ್ಟಿದ್ದೀವಿ ಅಷ್ಟೇ. ತುಂಬ ಏನೋ ಇದು ಮಾಡಿದ್ದೀವಿ ಅಂತ ಅಲ್ಲ. ಆಮೇಲೆ ಇದು ನಮಗೆ ಈ ಪ್ರಾಜೆಕ್ಟ್ ಮೇಲೆ ಯಾವತ್ತಿದ್ರೂ ಪ್ರೀತಿನೇ. ಯಾಕಂದರೆ ಅದೇನು ಪಟ್ಟಿದ್ದೀವಿ ಕಷ್ಟ ಅದು ನಮಗೆ ಗೊತ್ತಿರುತ್ತೆ. ಸೊ ಹಂಗನ್ಬಿಟ್ಟು ತುಂಬ ಏನೋ ಅಲ್ಲ, ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಅಂತೂ ಇದೆ. ಸೊ ನೋಡಿ ಎಷ್ಟಾಗುತ್ತೋ ಅಷ್ಟು. ಅದರಿಂದ ನಮ್ಗೆ 100 ವ್ಯೂಸ್ ಬಂದರೂ ನಮಗೆ ಬೇಜಾರಿಲ್ಲ.
ಹೌದು.
ನಮ್ಗೆ ಯಾವತ್ತು ನೋಡಿದ್ರು ಖುಷಿ ಕೊಡುತ್ತೆ ಆ ಪ್ರಾಜೆಕ್ಟು. ನಾವು ಅಂದರೆ ಇಷ್ಟು ವ್ಯೂಸು ಅಷ್ಟು ವ್ಯೂಸು ಬರಬೇಕು ಅನ್ನೋದೇನು ನಮ್ಗೆ ಇದ್ದಿದ್ದು ಕ್ಲಾರಿಟಿ. ನಾನು ಆವಾಗಲೇ ಹೇಳ್ದಂಗೆ ಕ್ಲಾರಿಟಿ ಇದ್ದಿದ್ದು ಇಷ್ಟೇ. ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮಲ್ಲಿ ರಿಲೀಸ್ ಮಾಡಬೇಕಪ್ಪ, ಇದು ಒಂದು ಒಳ್ಳೆ ವಿಷಯ ಇದೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ರಿಲೀಸ್ ಮಾಡೋಣ ಅಂತ ಅಷ್ಟೇ ಇದ್ದಿದ್ದು. ಅಷ್ಟು ವ್ಯೂಸು ಇಷ್ಟು ವ್ಯೂಸು ಅನ್ನೋದೇನು ಇರಲಿಲ್ಲ. ಸಪೋರ್ಟ್ ಮಾಡಿ, ಸಾಧ್ಯ ಆದರೆ ಇಷ್ಟ ಆದರೆ ಮಾತ್ರ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು. ಇಷ್ಟ ಆಗಲಿಲ್ಲ ಓಕೆ, ನೆಕ್ಸ್ಟ್ ಟೈಮ್ ನಿಮ್ಗೆ ಇಷ್ಟ ಆಗೋ ಥರ ಬರ್ತೀನಿ. ಸೊ ಅವಾಗ ಸಪೋರ್ಟ್ ಮಾಡಿ, ತೊಂದರೆ ಇಲ್ಲ. ಅದು ಇಷ್ಟೇ, ಒಂದು ಪ್ರಯತ್ನ ಮಾಡಿದ್ದೀವಿ, ಅದಕ್ಕೆ ಸಪೋರ್ಟ್ ಮಾಡಿ. Thank you.
Sir, ಅದೇ ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ ಅಂತ ತುಂಬ ಜನ ಹೇಳ್ತಾರೆ. ಹಾಗೆ ನಾನು ಹೇಳ್ತಾ ಇದ್ದೀನಿ, ಈ ಸಿನಿಮಾನ ನೀವು ಒಂದು ಸರಿ ನೋಡೋ ಪ್ರಯತ್ನ ಮಾಡಿ. ಓಕೆ, ನಿಮಗೆ ಇದು ಓಕೆ, ಇದು ಯಾಕಪ್ಪ ನೋಡಬೇಕು ಅಂತ ಯೋಚನೆ ಮಾಡೋರಾದರೆ ಪರವಾಗಿಲ್ಲ. ಬಟ್ ಒಂದು ಸರಿ ಒಳ್ಳೆ ಸಿನಿಮಾ ನೋಡಬೇಕು ಅನ್ನೋರು ಒಂದು ಸರಿ ಈ ಸಿನಿಮಾ ನೋಡೋ ಪ್ರಯತ್ನ ಮಾಡಿ. ನಾನು ಅಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Because ಏನಕ್ಕೆ ಅಂತ ಹೇಳಿದ್ರೆ, ಒಳ್ಳೆ ವಿಷಯ ಎಲ್ಲೂ ಸಿಕ್ಕಿದ್ರೂ ತೊಗೋಬೇಕು ಅಂತ ದೊಡ್ಡವರೇ ಹೇಳಿದ್ದಾರೆ. ಒಂದು ಸರಿ ನೋಡೋ ಪ್ರಯತ್ನ ಮಾಡಿ. ಇಷ್ಟ ಆಗಲಿಲ್ಲ ಅಂತಂದರೆ ನಾವು ಕಳ್ಕೊಳ್ಳೋದೇನು ಇಲ್ವಲ್ಲ. ಹಾಗಾಗಿ ಒಂದು ಸರಿ ನೋಡೋ ಪ್ರಯತ್ನ ಮಾಡಿ. ಇದರಿಂದ ತುಂಬ ಜನ ಯಂಗ್ಸ್ಟರ್ಸ್ಗೆ ಇನ್ನೂ ಸಿನಿಮಾ ಮಾಡಬೇಕು ಅಥವಾ ಏನೋ ಮಾಡಬೇಕು ಅಂತ ಇರೋರಿಗೆ ಒಂದು ಪುಷ್ ಸಿಕ್ಕಂಗಾಗತ್ತೆ. ಓಕೆ, ಯಾರೋ ಚಿಕ್ಕ ಹುಡುಗರು ಈ ಥರದೊಂದು ಸಿನಿಮಾ ಮಾಡಿದಾರಂತೆ, ಹಿಂಗೆ ಹೋದ್ರಂತೆ ಅಥವಾ ಇದೇನೋ ಮಾಡಿದ್ರಂತೆ ಅನ್ನೋ ವಿಷಯ ತುಂಬ ಜನನ ಮೋಟಿವೇಟ್ ಮಾಡುತ್ತೆ ಸರ್. ನಾನು ಅದನ್ನು ನಂಬ್ತೀನಿ. ಯಾವಾಗಲೂ ಆ ಥರದನ್ನೇ ನಂಬ್ಕೊಂಡು ಬಂದಿರೋದ್ರಿಂದ, ಬರೀ ಟ್ಯಾಲೆಂಟನ್ನೇ ನಂಬ್ಕೊಂಡು ಇಲ್ಲಿವರೆಗೂ ಬದುಕನ್ನು ಕಟ್ಕೊಂಡು ಬಂದಿರೋದ್ರಿಂದ ನಾನು ಅಷ್ಟನ್ನು ಹೇಳಬಲ್ಲೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಒಳ್ಳೆಯವರಿಗೆ ಜಾಸ್ತಿ ಸಪೋರ್ಟ್ ಮಾಡಿ. Thank you.
ಮತ್ತು ಇನ್ನೊಂದು, ಒಂದಷ್ಟು ಜನಕ್ಕೆ ನಾನು thanks ಹೇಳ್ಬೇಕು ಈ ವೇದಿಕೆ ಮುಖಾಂತರ. ಫಸ್ಟ್ ಆಫ್ ಆಲ್ ಅಂದರೆ KRGಗೆ ತುಂಬ thanks. ಯಾಕಂದರೆ ತುಂಬ ದೊಡ್ಡ ವೇದಿಕೆ ಅದು. ಆ ವೇದಿಕೆಯಲ್ಲಿ ನಮ್ಮದು ಒಂದು 5 ನಿಮಿಷ ಪ್ರಾಜೆಕ್ಟ್ನ ಅವರು ನಮಗೆ ಇಲ್ಲ ಇದು ಚೆನ್ನಾಗಾಗುತ್ತೆ, ಇದು ಮಾಡೋಣ ಅಂತ ಒಂದು ಆಪರ್ಚುನಿಟಿ ಕೊಟ್ಟರು. ಸೊ KRGಗೆ ತುಂಬ thanks. ಮತ್ತು ನಮ್ಮ ಸೆಟ್ಟಲ್ಲಿದ್ದಂಥ ಆದರ್ಶು, ವೆಂಕಿ, ಆಮೇಲೆ ವೆಂಕಿ ಬಗ್ಗೆ ಹೇಳಬೇಕು. ಯಾಕಂದರೆ ಅವನು ಕೆಲವೊಂದು ಅರ್ಜೆಂಟಲ್ಲೆಲ್ಲ ಅವನ ಹತ್ರ, ಏ ವೆಂಕಿ ಒಂದು ಪೋಸ್ಟರ್ ಬೇಕು ಮಗ, ಒಂದು ಒಂದು ಈಗ ಸಡನ್ನಾಗಿ ಒಂದೇನೋ ಬೇಕು ಅಂದಾಗ ಸಣ್ಣ ಪುಟ್ಟ ಪೋಸ್ಟರ್ಸ್ ಎಲ್ಲ ಅವನೇ ಮಾಡಿಕೊಟ್ಟಿದ್ದಾನೆ. ಏನೇ ಟೆಕ್ನಿಕಲ್, ಯಾಕಂದರೆ ಅವನ ಹತ್ರ ನಮ್ಮ ಹತ್ರ ಲ್ಯಾಪ್ಟಾಪ್ ಎಲ್ಲ ಇರಲಿಲ್ಲ. ಸೊ ಅವನ ಹತ್ರ ಒಂಚೂರು ಟೆಕ್ನಿಕಲಿ ವೆಂಕಿ ಒಂಚೂರು ಸ್ಟ್ರಾಂಗ್ ಇದ್ದ. ಹೇಳಿದ ತಕ್ಷಣ ಏನೋ ಒಂದು ಫೈಲ್ ಎಕ್ಸ್ಪೋರ್ಟ್ ಮಾಡೋದು. ನಾನು ಯಾವಾಗಲೂ ಶಿವರಾಜ್ ಅವರು, ವೆಂಕಿ ಅವರು ಇವ್ರನ್ನೇ ಕೇಳ್ತಿದ್ದಿದ್ದು. ವೆಂಕಿ ತುಂಬ ಸಪೋರ್ಟ್ ಮಾಡ್ದ. ಆಮೇಲೆ ಧನುಷು ಆ ಟೈಮಲ್ಲಿ ನಮಗೆ ಊಟ ತಂದು ಕೊಡೋದು, ಮತ್ತು ನೀರು, ಅವತ್ತಿನ ವ್ಯವಸ್ಥೆ ಎಲ್ಲ ಅವನು ನೋಡ್ಕೊಂಡ. ನಮ್ಮ ಆದರ್ಶು, ರಾಹುಲ್ ಅವರು, ರಾಹುಲ್ ಮನೋಹರ್ ಅವರು, ಮತ್ತು ನಮ್ಮ ಅಜಯ್ ಸರ್ರು. ಅಜಯ್ ಸರ್ರು ಫಸ್ಟೇ ಅವ್ರು ಹೇಳ್ದಾಗೆ ಅವ್ರದ್ದು ನಮ್ಮದು ಹಳೆ ಪರಿಚಯ. ಅವಾಗಲಿಂದ ನಾನು ತುಂಬ ಚಿಕ್ಕವನು, ಒಂದು 4 ವರ್ಷ ಆಯಿತು ಅನಿಸುತ್ತೆ ಅವಾಗ. ಈಗಲೇ ಚಿಕ್ಕವನು ಅಂತ ಅಂದರೆ ಅವಾಗ ಇನ್ನೂ ಚಿಕ್ಕವನು, ಮೀಸೆನೂ ಇನ್ನೂ ಯಾಕೆ ತಾನೇ ಚಿಗುರ್ತಿತ್ತೇನೋ. ಸೊ ಅವಾಗಲಿಂದ ಅವರು ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಈಗ ನಿಮ್ಮ ಕ್ಯಾಮ್ರಾ ಮುಂದೆ ಸರ್ ಸರ್ ಅಂತ ಹೆಂಗೆ ಮಾತಾಡ್ಸಿದ್ರು ನನ್ನ, ಅವತ್ತು ಹಾಗೆ ಮಾತಾಡ್ಸಿದ್ರು, ಇವತ್ತಿಗೂ ಹಾಗೆ ಮಾತಾಡ್ಸ್ತಾರೆ. ನನಗೂ ಕೂಡ ಅವ್ರ ಮೇಲೆ ತುಂಬ ಗೌರವ ಇದೆ. Thank you sir. ಯಾವತ್ತಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಏನು ಇನ್ನೂ ಶುರು ಮಾಡಿರಲಿಲ್ಲ, ಏನೋ ಮಾಡ್ಬೇಕು ಮಾಡಬೇಕು ಸರ್ ಅಂತ ಅಂತಿದ್ದ ಆ ಟೈಮಿಂದನೂ ಇಲ್ಲ ಮಾಡು ಮಾಡು ಅಂತ ಅಂದ್ಕೊಂಡೆ, ನನ್ನ ಸಪೋರ್ಟ್ ಇರುತ್ತೆ Raghu ಅವರೇ ಅಂದ್ಕೊಂಡೆ ಬಂದರು. Thank you so much sir. And ಎಲ್ರಿಗೂ ತುಂಬ ಜನ ಇದ್ದಾರೆ, ಬಟ್ ಅದೇ ಸಡನ್ನಾಗಿ ಈಗ ಯಾರ್ಯಾರ ಹೆಸ್ರು ಹೇಳಬೇಕು ಅಂತ ಎಲ್ರಿಗೂ ತುಂಬ thanks. ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಕ್ಕೆ ನಿಮ್ಮ ಸಪೋರ್ಟ್ಗಳು ಇದ್ದಿದ್ದಕ್ಕೆ. ಇನ್ನೂ ಹೀಗೆ ಸಪೋರ್ಟ್ ಮಾಡಿ. ನಮ್ಮದು ನೆಕ್ಸ್ಟು ಸಪ್ತಸ್ವರ ಅಂತ ಒಂದು ಪ್ರಾಜೆಕ್ಟ್ ಬರ್ತಿದೆ. ಇನ್ನೊಂದಷ್ಟು ಅಂದರೆ ನಾನು ಪ್ರಮೋಷನ್ ಅಂದರೆ ಆಲ್ರೆಡಿ ಪೋಸ್ಟ್ ಮಾಡಿರೋದು ಸಪ್ತಸ್ವರ, ಇನ್ನೊಂದಷ್ಟಿದೆ, ಅದೆಲ್ಲ ಹೇಳ್ತೀವಿ, ಅದೆಲ್ಲ ಆದಮೇಲೆ ಹೇಳ್ತೀವಿ. ಸೊ ಒಳ್ಳೊಳ್ಳೆ ಪ್ರಾಜೆಕ್ಟ್ ಬಂದಿದೆ. ಮತ್ತು ನಮ್ಮ ಪ್ರೀವಿಯಸ್ ಪ್ರಾಜೆಕ್ಟ್ ಮೌನ ಮಾತಾಡಿದಾಗ ಅಂತ ಇದೆ, ಅದನ್ನು ನೋಡಿ. ಸಾಧ್ಯ ಆದರೆ ಏನಪ್ಪ ಇವರು ಏನು 5 ನಿಮಿಷ ಪ್ರಾಜೆಕ್ಟು ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ ಅನ್ನೋದಾದರೆ, ನಮ್ಮ ವರ್ಕಿನ ಬಗ್ಗೆ ನಿಮಗೆ ಡೌಟ್ ಇದ್ದರೆ ನನ್ನ ಪ್ರೀವಿಯಸ್ ಪ್ರಾಜೆಕ್ಟ್ ಅದು ತುಂಬ, ಅದು ನನ್ನ ಇನಿಷಿಯಲಿಂದನೇ ಮಾಡಿದ್ದು, ಅದನ್ನು ಒಂದು ಸಲ ನೋಡಿ. ವರ್ಕ್ ಅಂದರೆ ಏನೋ ಒಂದು ಪ್ರಯತ್ನ ಇರೋದ್ರಲ್ಲಿ ಒಂದು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಅಂತೂ ಇದೆ. Thank you so much, support ಮಾಡಿ.